ಕೆ ಎನ್ ರಾಜಣ್ಣ ಅವ್ರಿಗೆ, ಕೆ ಎನ್ ರಾಜಣ್ಣ ಅವ್ರಿಗೆ.
ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯರ ಆಪ್ತ ಬಂಟರಂತ ಕೆ ಎನ್ ರಾಜಣ್ಣನವ್ರನ್ನ ನಿನ್ನೆ ಸಂಪುಟದಿಂದ ವಜಾಗೊಳಿಸಿರೋದು ನಮಗೆಲ್ಲ ಇಡೀ ರಾಜ್ಯಾದ್ಯಂತ ಭಾಳ ನೋವಿನ ಸಂಗತಿ ತಂದಿದೆ. ನಾವು ರಾಜಣ್ಣನವರು, ಕೆ ಎನ್ ರಾಜಣ್ಣವರು ಸುಮಾರು 40 ವರ್ಷಗಳ ಕಾಲ ರಾಜಕಾರಣದಲ್ಲಿ ಮತ್ತು ನಮ್ಮ ಸಮಾಜ ಸೇವೆ, ಸೊಸೈಟಿಗಳಲ್ಲಿ ಬಡಬಗ್ಗರ ರೈತರ ಪರವಾಗಿ ಕೆಲಸ ಮಾಡ್ಕೊಬಂದವರು. ಇವತ್ತು ಒಳ್ಳೆಯ ಉನ್ನತ ಸ್ಥಾನ ಸಿಕ್ಕಿತ್ತು ಅವ್ರಿಗೆ. ಏನೋ ಕಾರಣಾಂತರದಿಂದ ಯಾರಿಗೂ ತಿಳಿದು ಬಂದಿಲ್ಲ. ಇವತ್ತು ಸಚಿವ ಸಂಪುಟದಿಂದ ವಜಾ ಮಾಡಿದ್ದಾರೆ. ನಮಗೆಲ್ಲ ನೋವಾಗಿದೆ. ನಾವು ಪಕ್ಷಾತೀತವಾಗಿ ಹಾಗೂ ನಮ್ಮ ಎಲ್ಲ ಜನಾಂಗದ, ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ರಾಜಣ್ಣವ್ರನ್ನ ಬಿಂಬಿಸಿ ಇವತ್ತು ರಾಜ್ಯದಲ್ಲಿ ಸಹಕಾರ ಸಚಿವನಾಗಿ ಮಾಡಿ, ಇದೇ ಕಳೆದ ತಿಂಗಳು ಕರ್ನಾಟಕ ರಾಜ್ಯದಂತ ಕಾಣದಂತಹ ಜನಸಾಗರ 75ರ ಅವರ ಅಮೃತ ಮಹೋತ್ಸವಕ್ಕೆ ಇಡೀ ಕರ್ನಾಟಕ ರಾಜ್ಯದಲ್ಲೇ ಸುಮಾರು 2 ಲಕ್ಷಕ್ಕೆ ಜನ ಸೇರಿ ಅವ್ರಿಗೆ ಒಳ್ಳೆ ಒಂದು 75 ವರ್ಷ ತುಂಬಿದ್ದು ಒಂದು ಸಂತಾಪ ಮಾಡಿದ್ವು. ಆ ಸಂತಾಪದ ಸಂಭ್ರಮದಲ್ಲೂ ಈ ಸಂಭ್ರಮದ ನಡುವೆಯೂ ನಮಗೆ ಈ ಥರ ನೋವಾಗಿರೋದು ರಾಜ್ಯಾದ್ಯಂತ ಭಾಳ ನೋವಾಗಿದೆ. ನಾಳೆ ನಮ್ಮ ಜನಾಂಗದ ಎಲ್ಲ ಜನಾಂಗದವರು ಸೇರಿ ನಾಳೆ ತುಮಕೂರಿನ ಟೌನ್ ಹಾಲ್ ಬಳಿ 10:30ಗೆ ಸರಿಯಾಗಿ ಅವರ ವೈಯಕ್ತಿಕವಾಗಿ ಜನಗಳನ್ನೆಲ್ಲ ಕರ್ಕೊಂಡು ಅಭಿಮಾನಿಗಳು ದಯವಿಟ್ಟು ನಾಳೆ 10:30ಗೆ ಸರಿಯಾಗಿ ತುಮಕೂರಿನ ಟೌನ್ ಹಾಲ್ ಬಳಿ ಸೇರಬೇಕು ಅಂತೇಳಿ ಕೇಳ್ತಾ ಇದ್ದೀವಿ. ಇದನ್ನು ಕೂಡಲೇ ಕೈಬಿಟ್ಟು ರಾಜಣ್ಣವ್ರಿಗೆ ಉನ್ನತ ಸ್ಥಾನ ಕೊಡಬೇಕು ಅಂತೇಳಿ ನಾವೆಲ್ಲರೂ ಪ್ರಾರ್ಥಿಸೋಣ. ಮುಂದೆ ರಾಜಣ್ಣವ್ರಿಗೆ ಒಳ್ಳೇದಾಗಲಿ. ಕೆ ಎನ್ ರಾಜಣ್ಣವ್ರಿಗೆ ತುಮಕೂರು ಜಿಲ್ಲೆಯಿಂದ ಎಲ್ಲರೂ ಅಭಿಮಾನಿಗಳು ವೈಯಕ್ತಿಕವಾಗಿ ಬರಬೇಕು ಅಂತೇಳಿ ನಾವು ಕರ್ಕೊಂಡು ನಿಮ್ಮ ಪಕ್ಷಾತೀತವಾಗಿ ಕರಿತಾ ಇದ್ದೀವಿ.
ಪತ್ರಕರ್ತ ಬಂಧುಗಳೇ ಹಾಗೂ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಕೆಎನ್ಆರ್ ಅಭಿಮಾನಿಗಳೇ, ಕೆ ಎನ್ ರಾಜಣ್ಣವರು ಈ ಜಿಲ್ಲೆ ಒಳಗೆ ಹಿಂದುಳಿದ ದಲಿತ ಪರ ನಾಯಕರು. ಕಳೆದ 40 ವರ್ಷಗಳಿಂದ ಸಹಕಾರಿ ಕ್ಷೇತ್ರದಲ್ಲಿ ಅವ್ರದ್ದೇ ಆದಂಥ ಛಾಪು ಮೂಡಿಸಿ, ಈ ಜಿಲ್ಲೆನಲ್ಲಿ ರೈತರ ಕಷ್ಟಕ್ಕೆ ಸಕಾಲಕ್ಕೆ ಸ್ಪಂದಿಸಿ, ಈ ಜಿಲ್ಲೆನಲ್ಲಿರ್ತಕ್ಕಂಥ 11 ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಕ್ಷೇತ್ರಕ್ಕೆ ಹೋಗಿ ರಾಜಣ್ಣವ್ರ ಹೆಸರು ಹೇಳಿದ್ರೆ 10,000 ಮತಗಳನ್ನು ಅವ್ರದ್ದೊಂದು ಮಾತಿಗೆ ಜನ ಬದಲಾವಣೆ ಮಾಡಿ ಅವ್ರು ಹೇಳಿದ ಕ್ಯಾಂಡಿಡೇಟಿಂದ ಹೋಗ್ತಕ್ಕಂಥ ಒಬ್ಬ ಧೀಮಂತ ನಾಯಕನ್ನ ಏಕಾಏಕಿ ಸತ್ಯ ಮಾತಾಡೋದೇ ತಪ್ಪು, ಸತ್ಯನೇ ಮಾತಾಡಬಾರ್ದು ಅಂತ ಹೇಳಿ ಅವರನ್ನು ವಜಾಗೊಳಿಸಿರೋದನ್ನ ಖಂಡಿಸಿ ಇವತ್ತು ಕೆಎನ್ಆರ್ ಅಭಿಮಾನಿಗಳು ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಎಲ್ಲರೂ ಕೂಡ ಒಕ್ಕೊರಲಿನಿಂದ ಒತ್ತಾಯ ಮಾಡ್ತಾ ಇದ್ದೀವಿ. ಅಂದರೆ ಬೇಷರತ್ತಾಗಿ ಅವ್ರ ವಜಾನ ಹಿಂಪಡೆದು ಅವ್ರ ಮಂತ್ರಿಗಿರಿಯನ್ನು ಮತ್ತೆ ಮರುಸ್ಥಾಪನೆ ಮಾಡಬೇಕು. ಇಲ್ಲ ಅಂದರೆ ಉಗ್ರ ಹೋರಾಟವನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಮಾಡ್ತೀವಿ. ನಾಳೆ ಕೂಡ ತುಮಕೂರು ಟೌನ್ ಹಾಲ್ ಸರ್ಕಲಲ್ಲಿ ಸಮಯ 10:30, 11 ಗಂಟೆಗೆ ಪ್ರತಿಭಟನೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಇದಕ್ಕೆ ಯಾರು ಕಾರಣೀಭೂತರಾಗಿದ್ದಾರೆ ಅವರು ಕೂಡ ಹೆಸರು ಗೊತ್ತಾಗಬೇಕು ನಮಗೆ. ಹೈಕಮಾಂಡ್ ಅಂದ್ರೆ ಹೈಕಮಾಂಡ್ ಏನು ಅಲ್ಲಿಂದ ನಿಂತ್ಕೊಂಡು ನೋಡ್ತಿರೋದಿಲ್ಲ, ಇಲ್ಲಿಂದನೇ ಆಗಿರುತ್ತೆ ಅದು. ಹಾಗಾಗಿ ಅವರಿಗೆ ಮತ್ತೆ ಆ ಹುದ್ದೆಯನ್ನು ಕೊಡಬೇಕು. ನಮ್ದೆಲ್ಲ ಬೇಡಿಕೆ ಒಂದೇ. ಕೊಡದೇ ಹೋದರೆ ಮುಂದಿನ ದಿನಗಳಲ್ಲಿ ಇನ್ನೂ ಉಗ್ರವಾದ ಪ್ರತಿಭಟನೆಯನ್ನು ಜಿಲ್ಲಾದ್ಯಂತ ಏಕಕಾಲದಲ್ಲಿ ಮಾಡ್ತೀವಿ ಅಂತ ಹೇಳಿ ತಮ್ಮೆಲ್ಲರಿಗೂ ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಹಿಂದುಳಿದ ವರ್ಗ ನಾಯಕ ಹಾಗೂ ಬಡವರ ಪರವಾಗಿ ಕೆಲಸ ಮಾಡಿದಂಥ ನಮ್ಮ ಕೆ.ಎನ್. ರಾಜಣ್ಣನವರನ್ನ ಸಂಪುಟದಿಂದ ವಜಾ ಮಾಡಿರುವಂಥ ಕೆಲಸ ವಜಾ ಮಾಡಿರುವಂಥ ಇದಕ್ಕೋಸ್ಕರ ನಾವು ತುಮಕೂರಿನಲ್ಲಿ ಬೃಹತ್ ಪ್ರತಿಭಟನೆಯನ್ನು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ ನಾಳೆ. ಅದಕ್ಕೋಸ್ಕರ ಇವತ್ತು ನಮ್ಮ ಕೊರಟಗೆರೆ ತಾಲೂಕಿನಿಂದ ಎಲ್ಲ ಕೆಎನ್ಆರ್ ಅಭಿಮಾನಿ ಬಳಗದವ್ರನ್ನ ನಾವು ಒಂದು ಕೇಳ್ಕೊಂಡಾಗ ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಇವತ್ತು ನಾಳಿನ ಬಂದ್ಗೆ ಬೆಂಬಲ ಕೊಡೋದಾಗಿ ಎಲ್ಲರೂ ಕೂಡ ಒಪ್ಪಿದ್ದಾರೆ. ನಮಗೇನು ನಮ್ಮ ಈ ಒಂದು ಜಿಲ್ಲೆಯಲ್ಲಿ ಹಿಂದುಳಿದವರ ಪರವಾಗಿ ಅಥವಾ ಬಡವರ ಪರವಾಗಿ ಕೆಲಸ ಮಾಡಿದಂಥ ಒಬ್ಬ ವ್ಯಕ್ತಿ ಅಂದರೆ ಅದು ಕೆ.ಎನ್. ರಾಜಣ್ಣ ಅವರು, ತಪ್ಪಾಗಲಾರ್ದು. ಅವರು ನಮ್ಮ ಜಿಲ್ಲೆಗೆ ವ್ಯಕ್ತಿ ಅಂತಲ್ಲ, ಒಂದು ಶಕ್ತಿಯಾಗಿದ್ದರು. ಅದರಿಂದ ನಾವು ಈಗ ನಾಳೆ ನಮ್ಮ ಪ್ರಬಲ ಹೋರಾಟ ಏನಂದರೆ, ಈ ಹೈಕಮಾಂಡ್ ನಿರ್ಧಾರವನ್ನು ಮರುಪರಿಶೀಲನೆ ಮಾಡಿ ಅವರಿಗೆ ಮತ್ತೆ ನಮ್ಮ ರಾಜ್ಯದಲ್ಲಿ ಅವರಿಗೆ ಒಂದು ಸೇವೆ ಮಾಡೋ ಅವಕಾಶ ಕಲ್ಪಿಸಬೇಕು ಅಂತ ನಾವು ಎಲ್ಲರನ್ನೂ ಈ ಒಂದು ಪ್ರತಿಭಟನೆ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ. ಇದರ ಅಂಗವಾಗಿ ನಾವು ಇವತ್ತು ನಮ್ಮ ಕೊರಟಗೆರೆ ತಾಲೂಕಿನಾದ್ಯಂತ ವಿವಿಧ ಸಂಘ ಸಂಸ್ಥೆಗಳು ಹಾಗೂ ಸಂಘಟನೆಗಳು ಕೂಡ ಈ ಒಂದು ಬೆಂಬಲಕ್ಕೆ ಸಹಕಾರವನ್ನು ನೀಡಿದ್ದಾರೆ. ಅವರೆಲ್ಲರೂ ಈಗ ತಮ್ಮ ಅಭಿಪ್ರಾಯಗಳು ತಿಳಿಸ್ತಾರೆ. ದಯಮಾಡಿ ನಾಳೆ 10 ಗಂಟೆ ಅಷ್ಟು, 10, 10:30 ಅಷ್ಟೊತ್ತಿಗೆ ತುಮಕೂರಿನ ಟೌನ್ ಹಾಲ್ ಸರ್ಕಲ್ನಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಆ ಪ್ರತಿಭಟನೆ ಎಲ್ಲರೂ ಕೂಡ ಸಹಕಾರ ನೀಡಬೇಕು ಅಂತ ನಾನು ಈ ಮೂಲಕ ನಮ್ಮ ಜಿಲ್ಲಾ ಹಿಂದುಳಿದ ವರ್ಗಗಳ ಒಕ್ಕೂಟದ ವತಿಯಿಂದ ನಾವು ತಾಲೂಕು ಅಧ್ಯಕ್ಷರಾಗಿ ನಾವು ಈ ಒಂದು ಸಂದರ್ಭದಲ್ಲಿ ತಮ್ಮೆಲ್ಲರನ್ನೂ ಕೇಳ್ಕೊತಾ ಇದ್ದೀವಿ.
ಇದು ಮಾಡಿಬಿಟ್ಟಿದೆ. ನಮ್ಮ ಕೆಎನ್ಆರ್ನ ತೆಗೆದಾಕಿದ್ದೆ. ಒಂದು ಸಹಕಾರ ಕ್ಷೇತ್ರದಲ್ಲಿ ಇವರು 40 ವರ್ಷದಿಂದ ಮಾಡಿರ್ತಕ್ಕಂಥ ಕೆಲಸ ನೆನ್ಸಾನ ಅವ್ರನ್ನ ಹಂಗೆ ಕಂಟಿನ್ಯೂ ಆಗಬೇಕು. ಯಾರೋ ಮಾತಿಂದ ಅವರು ಹೈಕಮಾಂಡ್ ಏನೋ ಇದು ತಪ್ಪು ಅಭಿಪ್ರಾಯ, ತಪ್ಪು ಮಾಹಿತಿ ಕೊಟ್ಟು ಅವ್ರನ್ನ ಕಿತ್ತಾಕಿರೋದು ಭಾರಿ ಇದಾಗುತ್ತೆ, ದುಃಖ ಆಗುತ್ತೆ. ಅದಕ್ಕೋಸ್ಕರ ಅವರು ಮುಂದೆ ಅವ್ರು ಕೊಡಲೇಬೇಕು. ಕೊಟ್ಟು ಅವ್ರನ್ನ ಕಂಟಿನ್ಯೂ ಮಾಡಿಬಿಟ್ಟು ಯಾವುದೇ ಸಹಕಾರ ಇಲಾಖೆನ ಕೊಟ್ಟು ಕಂಟಿನ್ಯೂ ಮಾಡಬೇಕು ಅಂತೇಳಿ ನಮ್ಮ ಜಾತ್ಯತೀತವಾಗಿ, ಎಲ್ಲ ಪಕ್ಷಾತೀತವಾಗಿ, ಎಲ್ಲ ಪಕ್ಷದವರು ಸೇರಿ ಕೆಎನ್ಆರ್ ಅಭಿಮಾನಿ ಬಳಗದವರು ಎಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಸ್ವಯಂ ಪ್ರೇರಿತವಾಗಿ ಅವರು ಸ್ಟ್ರೈಕ್ ಬರಬೇಕು ಅಂತಲ್ಲ ತಮ್ಮಲ್ಲೇ ಪ್ರಾರ್ಥನೆ. ನಾಳೆ 11:30ಗೆ ಟೌನ್ ಹಾಲ್ ಸರ್ಕಲ್ನಿಂದ DC office, 10 ಗಂಟೆಗೆ, ಬೆಳಗ್ಗೆ 10 ಗಂಟೆ.
ಸಹಕಾರ ಸಚಿವರಾದ ಕೆ.ಎನ್. ರಾಜಣ್ಣನವರನ್ನ ಕರ್ನಾಟಕ ರಾಜ್ಯ ಸರ್ಕಾರದ ಮಂತ್ರಿ ಸ್ಥಾನದಿಂದ ವಜಾಗೊಳಿಸಿರುವುದರಿಂದ ನಾವೆಲ್ಲ ನಾವು 40 ವರ್ಷಗಳಿಂದ ಅವರು ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಎಲ್ಲ ಥರ ಕೆಲಸ ಮಾಡಿ, ಎಲ್ಲ ಬಡ ಬಗ್ಗರುಗಳಿಗೆ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಕೊಟ್ಟು, ಒಳ್ಳೊಳ್ಳೆ ಬಡವ್ರಿಗೆಲ್ಲ ಲೋನ್ಗಳು ಕೊಟ್ಟು ಚೆನ್ನಾಗಿ ನೋಡ್ಕೊಂಬಂದಿದ್ದಾರೆ. ಅವ್ರನ್ನ ವಜಾಗೊಳಿಸಿರೋದನ್ನು ವಾಪಸ್ ತಗೊಂಡೋಗ್ಲಿ ಅಂತ ಹೇಳ್ಬಿಟ್ಟು ನಾಳೆ ನಾವು ತುಮಕೂರಿನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲ ಹಿಂದುಳಿದ ವರ್ಗ ಹಾಗೂ ಸಹಕಾರ ಸಂಘಗಳ ಸಹಕಾರ ಇವ್ರನ್ನೂ ಕೂಡ ಕರಿತಾ ಇದ್ದೀವಿ. ನಾಳೆ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ನಮ್ಮ ಜಿಲ್ಲೆಯ ಒಬ್ಬ ಹಿಂದುಳಿದ ನಾಯಕರು, ಅವರನ್ನು ಪಕ್ಷದಿಂದ ಕೈ ಬಿಟ್ಟರು, ಮಿನಿಸ್ಟರ್ಗಿರಿಯಿಂದ ಕೈ ಬಿಟ್ಟಿರೋದು ನಮಗೆಲ್ಲ ನೋವು ತಂದಿದೆ. ಅವರು ಪಕ್ಷಾತೀತವಾಗಿ ಎಲ್ಲರನ್ನೂ ಜೊತೆ ಕರ್ಕೊಂಡು ಹೋಗ್ತಾಯಿದ್ರು. ರಾಜಣ್ಣವ್ರು ಬಂದಿದ್ದಾರೆ ಅಂದರೆ ಯಾವುದೇ ಪಕ್ಷದಲ್ಲಿ ಇರ್ತಕ್ಕಂಥವ್ರು ಕೂಡ ಅವ್ರನ್ನ ಬಂದು ಮಾತಾಡಿಸಿ ಹೋಗುವಂಥ ಒಂದು ಸಂಪ್ರದಾಯ ಬೆಳೆಸ್ಕೊಂಡಿದ್ರು. ಹಾಗೆ ಬಡವ್ರಿಗಾಗಲಿ, ದೀನ ದಲಿತರಿಗಾಗಲಿ ಭಾಳ ಒಂದು ಒತ್ತು ಕೊಟ್ಟು ಕೆಲಸ ಮಾಡ್ತಿದ್ದಂಥವ್ರು. ಅವರು ನಮ್ಮ ಜಿಲ್ಲೆಯವರು ಆಗಿರೋದ್ರಿಂದ ನಮಗೆಲ್ಲ ನೋವಾಗಿದೆ. ಹಾಗಾಗಿ ಅದು ಸಂಬಂಧಪಟ್ಟಂಥ ಯಾರು ನಾಯಕರಿದ್ದಾರೆ, ಅವರು ಅದನ್ನು ತೀವ್ರವಾಗಿ ಗಣನೆಗೆ ತೊಗೊಂಡು ಅವ್ರನ್ನ ಮತ್ತೆ ವಾಪಸ್ಸು ತೊಗೊಳ್ಬೇಕು ಅಂತೇಳಿ ನಾವೆಲ್ಲ ಹಿಂದುಳಿದ ವರ್ಗದಿಂದ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ನಾಳೆ. ದಯಮಾಡಿ ಎಲ್ಲರೂ ಅದಕ್ಕೆ ಸಹಕರಿಸ್ಬೇಕು.